ಪಾಕಿಸ್ತಾನ ಪ್ರತ್ಯೇಕ ದೇಶಕ್ಕೆ ಬೆಂಬಲಿಸಿದ್ರೆ ಅತ್ಯುನ್ನತ ಹುದ್ದೆ ನೀಡೋದಾಗಿ ಮಹಮ್ಮದ್ ಅಲಿ ಜಿನ್ನಾ ಅದೊಬ್ಬ ಕನ್ನಡಿಗರಿಗೆ ಒತ್ತಾಯಿಸಿದ್ರು ಕೂಡ ಅದನ್ನ ವಿರೋಧಿಸಿ ಪ್ರತ್ಯೇಕ ಪಾಕಿಸ್ತಾನಕ್ಕೆ ಈ ಕನ್ನಡಿಗ ಯಾವತ್ತೂ ಬೆಂಬಲ ನೀಡಲಿಲ್ಲ. ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಸಿರೀಸ್ನ ದಿನ ಒಂಬತ್ತು. ಆ ಕನ್ನಡಿಗ ಬೇರ್ ಯಾರೂ ಅಲ್ಲ, ಮೈಸೂರು ದಿವಾನರಾಗಿದ್ದ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು. ರಾಜರಿದ್ದರೆ ಕೃಷ್ಣ ರಾಜರಂತಿರಬೇಕು, ಮಂತ್ರಿ ಇದ್ದರೆ ಮಿರ್ಜಾ ಅವರಂತಿರಬೇಕು ಅಂತ ಆಗ ಮೈಸೂರು ಸಾಮ್ರಾಜ್ಯದ ಬಗ್ಗೆ ಇಡೀ ದೇಶದ ತುಂಬಾ ಹೀಗೊಂದು ಮಾತು ಆಡ್ತಾ ಇದ್ರು. ಅವರ ಕುಟುಂಬದ ಮೂಲ ಪರ್ಷಿಯಾ ಆಗಿದ್ರು ಕೂಡ ಬೆಂಗಳೂರಿನಲ್ಲಿಯೇ ಜನಿಸಿದ್ದ ಮಿರ್ಜಾ ಅವರು ಕನ್ನಡದ ಮೇಲೆ ಬಹು ಅಭಿಮಾನ ಹೊಂದಿದ್ರು. ಕನ್ನಡ ಸಾಹಿತ್ಯ ಪರಿಷತ್ಗೆ ಸ್ಥಳದ ಅವಶ್ಯಕತೆ ಇದೆ ಎಂದಾಗ ಪರಿಷತ್ ಇರುವ ಈಗಿನ ಜಾಗವನ್ನ ಉಚಿತವಾಗಿ ನೀಡಿ ಕನ್ನಡ ತಾಯಿಯ ದೇಗುಲ ಇಲ್ಲಿ ಸಿದ್ಧವಾಗ್ಲಿ ಎಂಬ ಮಾತನ್ನ ಹೇಳಿದ್ರು. ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಕನ್ನಡ ಸಂಘಗಳು ಕನ್ನಡದ ಅರಿವನ್ನ ಬೆಳಗುವ ನಂದಾ ದೀಪಗಳು ಎಂದು ಬಣ್ಣಿಸಿದ್ರು ಅಂತ ಇತ್ತೀಚೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಹೇಶ್ ಜೋಶಿ ಅವರು ಮಿರ್ಜಾ ಇಸ್ಮಾಯಿಲ್ ಅವರ ಜನ್ಮದಿನ ಕಾರ್ಯಕ್ರಮದಲ್ಲಿ ನೆನಪು ಮಾಡಿಕೊಂಡಿದ್ರು. ಎಂದಿಗೂ ಜನರ ಮಧ್ಯೆ ಇರುತ್ತಿದ್ದ ಮಿರ್ಜಾ ಇಸ್ಮಾಯಿಲ್ ಅವರ ಬಯೋಗ್ರಫಿ ಕೂಡ ನನ್ನ ಸಾರ್ವಜನಿಕ ಜೀವನ ಎಂದೇ ಇದೆ. ಅವರು ಕಾಶ್ಮೀರದ ಮುಖ್ಯಮಂತ್ರಿಯಾಗುವ ಅವಕಾಶವನ್ನು ಕೂಡ ನಿರಾಕರಿಸಿದ್ರು. ಅವರ ಕೊನೆಯ ದಿನಗಳು ನನ್ನೂರು ಬೆಂಗಳೂರಿನಲ್ಲಿ ಆಗಬೇಕು ಅಂತ ಅವರ ಕೊನೆಯ ದಿನಗಳನ್ನ ಬೆಂಗಳೂರಿನಲ್ಲಿಯೇ ಕಳೆದಿದ್ದು, ಕರ್ನಾಟಕದೊಂದಿಗಿನ ಅವರ ನಂಟು ಇಲ್ಲಿನ ಜನರೊಂದಿಗೆ ಅವರ ಒಡನಾಟಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇಂತಹ ಮಿರ್ಜಾ ಇಸ್ಮಾಯಿಲ್ ಅವರು ನಮ್ಮ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.